ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನೀವು ಸ್ಫಟಿಕನ ಏನು ಶೋಗಳ ಮನೆಯ ಮುಂಭಾಗದಲ್ಲಿ ಶೋಗೋಸ್ಕರ ಹಾಗೆ ಪಾರ್ಕುಗಳಲ್ಲಿ ಆ ಕಡೆ ಎಲ್ಲ ನೋಡಿರ್ಲಿಕ್ಕೆ ಉಂಟು. ಆದರೆ ನೀವು ಕಾಡಲ್ಲಿ ಸ್ಫಟಿಕದ ಗಿಡವನ್ನು ಯಾರೂ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಇವತ್ತಿನ ದಿನ ಆ ಒಂದು ಸ್ಫಟಿಕದ ಗಿಡವನ್ನು ತೋರಿಸೋದಕ್ಕೆ ಕರ್ಕೊಂಡು ಬಂದಿದ್ದೀನಿ. ಸೊ ನೋಡ್ಬೋದು, ಇದೆ ಆ ಸ್ಫಟಿಕ. ತುಂಬ ಎತ್ತರವಾಗಿ ಬೆಳೆಯಲ್ಲ, ಮುಳ್ಳು ತುಂಬ ಯಥೇಚ್ಛವಾಗಿರ್ತವೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಮುಳ್ಳು ನೋಡ್ಬೋದು ನೀವು. ಸೊ ನೋಡಿ, ಇದು ಕಾಡುಗಳಲ್ಲಿ ಹೆಚ್ಚಾಗಿ ನೀರು ಹರಿಯುವಂಥ ಜಾಗದಲ್ಲಿರ್ತದೆ ನೋಡಿ. ಸೊ ನೀರು ಹರಿತಾ ಇದೆ. ಸೊ ಆ ದಡದಲ್ಲಿ ಈ ಒಂದು ಸ್ಫಟಿಕ ಇದೆ. ಮುಳ್ಳುಗಳು ತುಂಬ ಇದ್ದಾವೆ. ಸೊ ಇದರ ಒಂದು ಏನು ಇದು ತನ್ನ ಒಂದು ಗುಣ ಏನಪ್ಪ ಅಂದರೆ, ಸೊ ಇದು ಒಂದು ಕಲ್ಲರು ಶೋ ಗಿಡಗಳನ್ನ ನೋಡಿರ್ತೀರ, ಬಟ್ ಇದು ಕಾಡಲ್ಲಿ ಒಂದೇ ಕಲರ್ ಬಿಡ್ತದೆ, ಅದು ಹಳದಿ ಕಲರು. ತುಂಬ ಏನು ಅರಿಶಿನ ಅಂತಾರಲ್ಲ, ಸೊ ಅರಿಶಿಣದ ಕಲ್ಲರನ್ನು ಇದು ಹೊಂದಿರ್ತದೆ. ಸೊ ನೋಡಿ ಸ್ನೇಹಿತರೆ, ಈ ಒಂದು ಎಲೆಗಳಿಂದ ಔಷಧಿನೂ ಸಹ ತಯಾರು ಮಾಡ್ತಾರೆ ಯಾರು ನಾಟಿ ಔಷಧಿ ಮಾಡ್ತಕ್ಕಂಥವ್ರು. ಸೊ ನೋಡ್ಬೋದು ನೋಡಿ, ಅದರ ಒಂದು ಬೀಜ ಹೂವಿಂದ ನೋಡಿ, ಇದು ಬೀಜ. ನೋಡಿದ್ರಲ್ಲ, ಇನ್ನೂ ಇದೆ ಬೀಜಗಳು. ಇದು ಸಂತಾನೋತ್ಪತ್ತಿನ ತಾನೇ ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ಸೊ ಈ ಒಂದು ಹಸಿ ಕಾಯಿ ಏನಿದೆ ಇದು ಒಣಗಿದ ತಕ್ಷಣ ಓಪನ್ ಆಗುತ್ತೆ. ಓಪನ್ ಆದಾಗ ಅದರೊಳಗಡೆ ಬೀಜ ಇರುತ್ತೆ. ಸೊ ಆ ಬೀಜ ಪಟ್ ಅಂತ ಸಿಡಿತದೆ. ಯಾವಾಗ ಮುಂಗಾರಲ್ಲಿ ಮಳೆ ಬಿದ್ದ ತಕ್ಷಣ ಸಿಡಿತದೆ. ಸೊ ಅಲ್ಲಿನವರೆಗೂ ಈ ಒಂದು ಬೀಜ ಹಾಗೆ ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ. ನೋಡೋದ್ರಲ್ಲ, ಸ್ವಲ್ಪ ನೀರು ಚುಮ್ಕಿಸಿದ್ರು ಪಟ್ ಅಂತ ಸಿಡಿತದೆ. ಸೊ ಸಿಡಿದಾಗ ತುಂಬ ದೂರ ಹೋಗಿ ಬೀಳುತ್ತೆ, ಅಲ್ಲಿ ಅದರ ಒಂದು ಉತ್ಪತ್ತಿನ ಮಾಡಿಕೊಳ್ಳುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಈ ಒಂದು ಕಾಡಲ್ಲಿ ಬೆಳೀತಕ್ಕಂಥ ಒಂದು ಸ್ಫಟಿಕದ ಒಂದು ಸಸ್ಯ.
ಈ ಒಂದು ಸ್ಫಟಿಕದ ಸಸ್ಯದ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ವೀಡಿಯೋ ಬಗ್ಗೆ ತಮ್ಮ ಅಭಿಪ್ರಾಯನೂ ಸಹ ತಿಳಿಸ್ಬೇಕು. ಸೊ ಯಾಕಂದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಬದಲಾವಣೆ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಸೊ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.